ಎಲ್ಲ ಮುಳಬಾಗಿಲು ತಾಲೂಕಿನ ಸಮಸ್ತ ನಮ್ಮ ಕುಲ ಬಾಂಧವರಿಗೆ, ಅಂದರೆ ಒಕ್ಕಲತನ ಮಾಡುವಂಥ ಒಕ್ಕಲಿಗ ಬಂಧುಗಳಿಗೆ ನಂದು ಒಂದೇ ಒಂದು ಮನವಿ. ಏನು ಜಾತಿ ಗಣತಿ ಸರ್ಕಾರದಿಂದ ಸ್ಟಾರ್ಟ್ ಆಗಿದೆ. ಆ ಜಾತಿ ಗಣತಿ ಸಮೀಕ್ಷೆಗೆ ಬಂದಾಗ ನಮ್ಮ ಒಕ್ಕಲಿಗ ಕುಲ ಬಾಂಧವದಲ್ಲಿ ಯಾಕಪ್ಪ ಮನವಿ ಮಾಡ್ಕೋಬೇಕು ಅಂದರೆ, ಇಲ್ಲಿ ಯಾವುದೇ ಸಬ್ ಕ್ಯಾಸ್ಟ್ ಬೇಡ, ಒಕ್ಕಲಿಗರು ಅಂತ ಮಾತ್ರ ನಾವು ಬಳಸಬೇಕು. ನಮ್ಮ ಸಮೀಕ್ಷೆಗೆ ಬಂದಾಗ ನಮ್ಮ ಹೆಣ್ಮಕ್ಕಳು ಮನೇಲಿ ಇರ್ತಾರೆ, ತಂಗಿನೋ ಅಕ್ಕನೋ ಅತ್ತಿಗೆನೋ ಚಿಕ್ಕಮ್ಮನೋ ದೊಡ್ಡಮ್ಮನೋ ಅವರೇ ಜಾಸ್ತಿ ಇರ್ತಾರೆ. ಅವರಿಗೆ ನನ್ನ ಮನವಿ ಏನಪ್ಪ ಅಂದರೆ, ನಮ್ಮ ಮನೆಯಲ್ಲಿ ನಾನು ನನ್ನ ಸೊಸೆ ಅಂತ ಹೇಳಬೇಕು, ಸೊಸೆ ಇದ್ದರೆ, ಇಲ್ಲ ಅಂದರೆ ತಂಗಿನೋ ಅಕ್ಕನೋ ಯಾರು ಹಿಂಗೆ ಹೇಳಬೇಕು. ಆಮೇಲೆ ಒಂದೇ ಒಂದು ಮನವಿ ಏನಪ್ಪ ಅಂದರೆ, why am using this ಮನವಿ ಅಂದರೆ, ಇದು ನಮ್ಮದು ಅಳಿವು ಉಳಿವು ಕಾರ್ಯಕ್ರಮ. ಇದನ್ನು ಈ ನಮ್ಮ ಒಕ್ಕಲಿಗರ ಕುಲಬಾಂಧವದಲ್ಲಿ ಒಂದು ಮಗು, ಉದಾಹರಣೆಗೆ ನಿಮ್ಮ ಸೊಸೆನೋ ಮಗಳು ಒಂದು ತಿಂಗಳು ಬತ್ಸಿ ಆಗಿದ್ರು ಆ ಮಗುದೊಂದು ಕೌಂಟ್ ತೊಗೋಬೇಕು. ನಾವು ಐದು ಜನ ಒಂದು ಮಗು ಅಂತ ಆವಾಗ ಮಾಡಬೇಕು. ಆಮೇಲೆ ಏನಿದೆಯೋ ಅದನ್ನೇ ಬಳಸ್ಕೊಳ್ಳಿ. ಡಂಬಾಚಾರಕ್ಕೆ ನಾವು ಮಾತನಾಡೋದು ಬೇಕಾಗಿಲ್ಲ. ನಮ್ಮಲ್ಲಿ ಒಂದು ಸೀಮೆ ಹಸು, ಒಂದು ಸೀಮೆ ಹಸು ಅಂತ ಹೇಳಿ, ಚಿಕ್ಕ ಟಿವಿ ಅಂತ ಚಿಕ್ಕ ಟಿವಿ ಅಂತ ಏನಿದೆ ಅದೇ ಹೇಳಿ. ಸಂಪೂರ್ಣವಾದ ಮಾಹಿತಿ ಕೊಟ್ಟರೆ ಏನಾಗುತ್ತೆ ಅಂದರೆ, ಈಗ ನಮ್ಮ ಸರ್ಕಾರ ನಮ್ಮನ್ನು ಯಾವುದೋ ಮಟ್ಟಕ್ಕೆ ತಗೊಂಡು ಹೋಗಬೇಕು ಅನ್ನೋ ಮಟ್ಟದಲ್ಲಿ ಅದನ್ನು ಸಮೀಕ್ಷೆ ಮಾಡಿಸ್ತಾ ಇದೆ. ಆ ಸಮೀಕ್ಷೆ ಪೂರಕವಾಗಿ ನಮ್ಮ ಕುಲಬಾಂಧವರು ಒಕ್ಕಲಿಗರು, ನಾವು ಒಕ್ಕಲಿಗರು ಅಂತ ಬಳಸ್ಕೊಳ್ಳೋದಂಥ ಸಬ್ಜೆಕ್ಟ್ ಇವತ್ತು ಎಲ್ಲ ನಮ್ಮ ಕುಲಬಾಂಧವರು ಸೇರಿ ಇಲ್ಲಿ ನಾವು ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಏನು 8ನೇ ತಾರೀಕು ಅಂದರೆ ಇವತ್ತು ನಿನ್ನೆ ಮಂಗಳಾನಂದ ಸ್ವಾಮಿಗಳು, ಶ್ರೀ ಶ್ರೀ ಮಂಗಳಾನಂದ ಸ್ವಾಮೀಜಿಗಳ ಸಮ್ಮುಖದಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಆ ಸಭೆಯಲ್ಲಿ ನಮ್ಮ ಒಕ್ಕಲಿಗ ಸ್ವಾಮಿಗಳಾದ ಜಗದ್ಗುರು ಶ್ರೀ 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 ಬಾಲಗಂಗಾಧರ ಸ್ವಾಮೀಜಿಯವರ ಶಿಷ್ಯರು ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳ ಸಮ್ಮುಖದಲ್ಲಿ ರತ್ನಾ ಕನ್ವೆನ್ಷನ್ ಹಾಲ್ ಕೋಲಾರ ಬೈಪಾಸ್ ಹತ್ರ ಇರುವಂಥ ರತ್ನ ಕನ್ವೆನ್ಷನ್ ಹಾಲಲ್ಲಿ ಕಂಪ್ಲೀಟ್ ಆಗಿ ಒಂದು PPT ಕಾರ್ಯಕ್ರಮ ಮಾಡಿ, ಹೆಂಗೆ ಸಮೀಕ್ಷೆ ಬಂದಾಗ ನಮ್ಮ ಹೆಣ್ಮಕ್ಳಾಗ್ಬೋದು, ನಮ್ಮ ಲೀಡರ್ಸ್ ಆಗ್ಬೋದು, ಪಕ್ಷಾತೀತವಾಗಿ ಅಲ್ಲಿ ಬಂದು ಅಲ್ಲಿ ಪಾಲ್ಗೊಳ್ಬೇಕು. ಯಾಕಪ್ಪ ಅಂದರೆ ಇದು ಒಕ್ಕಲಿಗರ ಸಂಬಂಧಪಟ್ಟಂಥ ವಿಷಯ ಇದು. ಅದನ್ನು ಏನು ಮಾಡಬೇಕು ಅಂತ ನಮ್ಮ ಮಹಾಸ್ವಾಮಿಗಳು ನಮ್ಗೆ ಅಡ್ವೈಸ್ ಮಾಡ್ತಾರೆ. ಅವತ್ತು ತಾವು ಮಾಧ್ಯಮದವ್ರಿಗೂ ನಾವು ಇನ್ವೈಟ್ ಮಾಡ್ತೀವಿ. ಎಲ್ಲ ಮಾಧ್ಯಮದವರು ಬಂದಾಗ ಅದು ಒಕ್ಕಲಿಗನ ಒಕ್ಕಲಿಗನ ಅಂತ ಸ್ವಾಮಿಗಳು ಸಹಸ್ರದಲ್ಲೇ ಬರೆದು ನಮಗೆ ಹೇಳ್ತಾರೆ. ಅದೇ ಪ್ರಕಾರ ನಾವು ನಡ್ಸ್ಕೊಂಡು ಹೋಗಬೇಕು ಅಂತ ಈ ಕಾರ್ಯಕ್ರಮನ ಮಾಡಿಕೊಂಡಿದ್ದೀವಿ. ದಯವಿಟ್ಟು ನಮ್ಮ ಮಾಧ್ಯಮ ಮಿತ್ರರಲ್ಲಿ ಏನಪ್ಪ ಅಂದರೆ ಇದನ್ನು 8ನೇ ತಾರೀಕು 2 ಗಂಟೆಗೆ ರತ್ನ ಕನ್ವೆನ್ಷನ್ ಹಾಲ್, ಕೋಲಾರ ಬೈಪಾಸ್ ಹತ್ರ 2 ಗಂಟೆಗೆ ಎಲ್ಲ ನಮ್ಮ ಕುಲ ಬಾಂಧವರಲ್ಲಿ ಮನವಿ ಏನಪ್ಪ ಅಂದರೆ, ಶ್ರೀ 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 ಬಾಲಗಂಗಾಧರ ಸ್ವಾಮಿ ಶಿಷ್ಯರಾದ ಶ್ರೀ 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 ನಿರ್ಮಲ ಸ್ವಾಮಿಗೆ ಬರ್ತಾ ಇದ್ದಾರೆ. ತಾವು ದಯವಿಟ್ಟು ಅಲ್ಲಿ ಬಂದು ಪಾಲ್ಗೊಂಡು ಹೆಂಗಿರಬೇಕು, ಏನು ಮಾಡಬೇಕು ಅಂತ ನಮ್ಮ ಸ್ವಾಮಿಗಳೇ ಹೇಳ್ತಾರೆ. ಅದನ್ನು ಕೇಳಿ ಅದ್ರ ಪ್ರಕಾರ ಮಾಡ್ಕೊಂಡು ಹೋಗಬೇಕು ಅಂತ ನಿಮ್ಮ ವಾಹಿನಿ ಮುಖಾಂತರ ಎಲ್ಲ ನಮ್ಮ ಕುಲ ಬಾಂಧವರಿಗೆ ಹೇಳಿ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ.